Shivamogga ಜಿಲ್ಲೆಯ ಎಲ್ಲ ಮತದಾರ ಬಂಧುಗಳಿಗೆ ಹಾರ್ದಿಕವಾದಂಥ ನಮಸ್ಕಾರಗಳು. 7ನೇ ತಾರೀಕು ನಡೆಯುವಂತಹ ಲೋಕಸಭಾ ಚುನಾವಣೆಯಲ್ಲಿ BJPಯ ಕಮಲದ ಗುರುತಿಗೆ ಮತ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಸಾಂಸ್ಕೃತಿಕ, ಸಾಮಾಜಿಕ, ಧಾರ್ಮಿಕ ಪರಿವರ್ತನೆಗಾಗಿ, ಆಂತರಿಕ ಮತ್ತು ಬಾಹ್ಯ ಸುರಕ್ಷತೆಗಾಗಿ, ಶೋಷಿತ ಪೀಡಿತ ದಲಿತ ಜನಾಂಗದ ಭಾಗ್ಯೋದಯವನ್ನು ನಿರ್ಮಾಣ ಮಾಡೋದಕ್ಕಾಗಿ, ಅಯೋಧ್ಯೆಯ ಪ್ರಭು ಶ್ರೀರಾಮನ ದೇವಾಲಯದ ಮುಂದೆ ರಾಮಜ್ಯೋತಿ ನಿರಂತರವಾಗಿ ಶಾಶ್ವತವಾಗಿ ಉಳಿಯೋ ಹಾಗೆ ಮಾಡೋದಕ್ಕಾಗಿ ಹಾಗೂ ಭಾರತದ ಮಾತೃಶಕ್ತಿ, ಭಾರತದ ಅಂತಸತ್ವ, ಭಾರತದ ಆತ್ಮಶಕ್ತಿ ಮಹಿಳೆಯರು, ಮಹಿಳೆಯರ ಸುರಕ್ಷತೆ, ಗೌರವ ಮತ್ತು ಅವರ ಅಭ್ಯುದಯಕ್ಕಾಗಿ narendra modi ಸರ್ಕಾರಕ್ಕೆ ತಾವು ಮತ ಚಲಾಯಿಸಬೇಕು ಅನ್ನೋಂಥ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಶ್ರೀಯುತ Raghavendra ಅವರು ಅಭಿವೃದ್ಧಿಯನ್ನು Shivamoggaದಲ್ಲಿ ಮಾಡಿರುವಂಥದ್ದು ತಾವು ನೋಡಿದಿರಿ. ಶ್ರೀ Raghavendra ಅವರಿಗೆ ಕಮಲಕ್ಕೆ ಓಟ್ ಕೊಡೋದ್ರ ಮೂಲಕ ಆಶೀರ್ವಾದ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ನಾನು ಮಾಡ್ತೇನೆ. 18ನೇ ಲೋಕಸಭೆ, 18 ವರ್ಷದ ನವ ಮತದಾರರು ಈ ಲೋಕಸಭೆಗೆ ಹೆಚ್ಚಿನ ಮತವನ್ನು BJP ಕೊಡೋದ್ರ ಮೂಲಕ ಸಹಕಾರ ಕೊಡಬೇಕು ಅಂಥೇಳಿ ಯುವ ಜನತೆಯಲ್ಲಿ ವಿನಂತಿ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.
Shivamogga ಲೋಕಸಭಾ ಕ್ಷೇತ್ರದ ಸಂಪೂರ್ಣ ಅಭಿವೃದ್ಧಿಗಾಗಿ ಕಮಲದ ಗುರುತಿಗೆ ನಿಮ್ಮ ಮತವನ್ನು ನೀಡಿ. ನಿಮ್ಮ ಮನೆ ಮಗ BY Raghavendra ರನ್ನು ಬೆಂಬಲಿಸಲು ಕ್ರಮ ಸಂಖ್ಯೆ 2ಕ್ಕೆ ಮತ ನೀಡಿ ಮೋದಿಯವರನ್ನು ಗೆಲ್ಲಿಸಿ.